ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಹಾರ್ವೆಸ್ಟು ಒಂದು ಕಡಲೆಕಾಯಿ ಗಿಡ ಮತ್ತು ಬದನೆಕಾಯಿ ಗಿಡದಲ್ಲಿ ಬದನೆಕಾಯಿ ಹಾರ್ವೆಸ್ಟ್ ಮಾಡ್ತೀನಿ. ಸೀತಾಫಲ, ಸೀಬೆಹಣ್ಣು ಮತ್ತು ಕಡಲೆಕಾಯಿ ಒಂದು ಟಬ್ಬಲ್ಲಿಟ್ಟಿದ್ದೆ ನೋಡಿ, ಇದನ್ನು ಕೂಡ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಇದರಲ್ಲಿ ಮೊದಲೊಂದು ಟಬ್ಬಲ್ಲಿಟ್ಟಿದ್ದೆ, ಅದನ್ನು ಹಾರ್ವೆಸ್ಟ್ ಮಾಡಾಯಿತು. ಅಂದರೆ ಅದು ಇದು ಒಂದು ಹದಿನೈದು ದಿವಸ ಹಿಂದೆ ಮುಂದೆ ಹಾಕಿದ್ದಿದ್ದು. ಅದು ಹದಿನೈದು ದಿವಸ ಮೊದಲು ಹಾಕಿದ್ದೆ, ಇದು ಹದಿನೈದು ದಿವಸ ಆದಮೇಲೆ ಹಾಕಿದ್ದೆ. ಈ ಟಬ್ಬಲ್ಲಿ ಜಾಸ್ತಿ ಗಿಡ ಕಡಲೆ ಬೀಜ ನಾನು ಹತ್ತತ್ರ ಹಾಕ್ಬಿಟ್ಟಿದ್ದೆ, ಒತ್ತೊತ್ತಿಗೆ ಹಾಕ್ಬಿಟ್ಟಿದ್ವು. ಹಂಗಾಗಿ ಕಡಲೆಕಾಯಿ ಗಿಡದ ತುಂಬ ಅಷ್ಟೊಂದೇನು ಬಿಟ್ಟಿಲ್ಲ. ಅಂದರೆ ನಾವು ಹೊಲದಲ್ಲೆಲ್ಲ ಬೆಳೆದು ಬೆಳೆ ಊರಲ್ಲಿದ್ದಾಗ ಬೆಳೆದಿದ್ವಿ. ಈ ಥರ ಟಬ್ಬಲ್ಲೆಲ್ಲ ಬೆಳೀತಾ ಇರೋದು ಇದೇ ಮೊದಲನೇ ಸಲ ಅಲ್ವಾ. ಸೊ ನಮಗೆಲ್ಲ ಇದು ಒಂದು ಹೊಸ ಅನುಭವ. ಹೋಗ್ತಾ ಹೋಗ್ತಾ ಒಂದು ಐಡಿಯಾ ಬರುತ್ತೆ, ಯಾವ ಥರ ಹಾಕಿದ್ರೆ ಈ ಕಾಯಿ ಬರುತ್ತೆ ಅಂತ ಒಂದು ಟಬ್ಬಲ್ಲಿ ಬೆಳೆಸೋ ವಿಧಾನ ತಿಳ್ಕೊತಾ ಇದ್ದೀನಿ. ನಾನು ಇದರಿಂದ ಕಲಿತಾ ಇದ್ದೀನಿ, ನಾನೇನು ಅಷ್ಟು ಎಕ್ಸ್ಪರ್ಟ್ ಅಲ್ಲ. ನಾನಿನ್ನೂ ಇದು ಟೆರೆಸ್ ಗಾರ್ಡನ್ ಸ್ಟಾರ್ಟ್ ಮಾಡಿ ಇವಾಗ ಒಂದು ಆರು ತಿಂಗಳು ಆಗಿದೆ ಅಷ್ಟೇ. ಈ ಒಂದೊಂದೇ ಕಲ್ತ್ಕೊತಾ ಇದ್ದೀನಿ ನಾನು ಕೂಡ. ನಾರ್ಮಲಾಗಿ ನಾವು ಭೂಮಿ ಮೇಲೆ ಅಂದರೆ ಹೊಲದಲ್ಲೆಲ್ಲ ಬೆಳೆಸೋದಕ್ಕೂ ಈ ಪಾಟಲ್ಲಿ ಬೆಳೆಸೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಪರವಾಗಿಲ್ಲ, ಕಡಲೆಕಾಯಿ ಟೇಸ್ಟಿಯಾಗಿತ್ತು. ಇದು ನಾಟಿ ಕಡಲೆಕಾಯಿ ಬೀಜ ಹಾಕಿದ್ದಿದ್ದು ನಾನು, ಫಾರಮ್ ಕಡಲೆ ಬೀಜ ಅಲ್ಲ. ಫಾರಮ್ ಕಡಲೆ ಬೀಜ ಆದರೆ ಅವೇನೋ ಅಷ್ಟು ಟೇಸ್ಟ್ ಇರಲ್ಲ, ಸಪ್ಪೆ ಇರ್ತವೆ. ನೋಡಿ, ಲಾಸ್ಟಲ್ಲೆಲ್ಲ ಬಿಡಿಸಿದ್ದಕ್ಕೆ ಇಷ್ಟ ಆಯಿತು. ತುಂಬ ಟೇಸ್ಟಾಗಿತ್ತು ತಿನ್ನೋದಕ್ಕೆ. ನಾನು, ನನ್ನ ಮಗಳು, ನಮ್ಮ ಮನೆಯವರು ಮೂರು ಜನ ತಿಂದ್ವಿ. ನೋಡಿ, ಅದೇ ಟಬ್ಬಲ್ಲೇ ಒಂದು ಸ್ವಲ್ಪ ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡಿಬಿಟ್ಟು ಮಣ್ಣಲ್ಲಿ ಕಲಸ್ಬಿಟ್ಟು ಹಾಕಿ ಅದಕ್ಕೆ ಧನಿಯಾನ ಹಾಕ್ತಾಯಿದ್ದೀನಿ. ಧನಿಯಾ ಬೀಜ, ಕೊತ್ತಂಬರಿ ಸೊಪ್ಪು ಬೆಳೀಲಿ ಅಂತ ಹೇಳ್ಬಿಟ್ಟು ಧನಿಯಾನ ಟಬ್ಬಲ್ಲಿ ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರುತ್ತೆ. ಯಾವಾಗಾದರೂ ಅಡುಗೆ ಮಾಡೋಕ್ಕೆ ಬೇಕಂದ ತಕ್ಷಣ ಹೋಗ್ಬಿಟ್ಟು ಕಿತ್ಕೊಂಡು ಬಂದ್ಬಿಟ್ಟು ಅಡುಗೆ ಮಾಡ್ಬೋದು, ಫ್ರೆಶ್ ಆಗಿರುತ್ತೆ ಕೊತ್ತಂಬರಿ ಸೊಪ್ಪು ಅನ್ನೋ ಉದ್ದೇಶಕ್ಕೋಸ್ಕರ. ನೀವು ಈ ಥರ ಗಾರ್ಡನ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ನೀವು ಕೂಡ ಸ್ಟಾರ್ಟ್ ಮಾಡಿ. ಒಂದು ನಾಲ್ಕೈದು ಪಾಟ್ ಇಟ್ಕೊಂಡು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ಒಂದು ಟೊಮೆಟೊ, ಬದನೆಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಈ ಸೊಪ್ಪು ಈ ಥರ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಫ್ರೆಶ್ಶಾಗಿ ಬೆಳ್ಕೊಂಡು ತಿನ್ನಿ, ಆರೋಗ್ಯಕ್ಕೂ ಒಳ್ಳೆಯದು. ಗಿಡಗಳನ್ನ ನೋಡ್ತಾಯಿದ್ರೆ, ಆ ಚಿಗುರುಗಳನ್ನ ನೋಡ್ತಾಯಿದ್ರೆ ಒಂದು ಖುಷಿ ಆಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ.
ಒಂದು ರೀತಿ ಚೆನ್ನಾಗಿರುತ್ತೆ ಗಿಡ ಬೆಳೆಸೋದು. ಗಿಡ ಬೆಳೆಸಿದ್ರೆ ಒಳ್ಳೇದಲ್ವ. ಅದರಿಂದ ನಮ್ಮ ಮಕ್ಕಳಿಗೂ ಕೂಡ ಯಾವ ಗಿಡದಲ್ಲಿ ಏನು ಬರುತ್ತೆ, ಯಾವ ತರಕಾರಿ ಬರುತ್ತೆ ಅಂತ ಅವ್ರಿಗೂ ಒಂದು ಐಡಿಯಾ ಬರುತ್ತೆ. ಸ್ಕೂಲಲ್ಲಿ ಇದನ್ನೆಲ್ಲ ಅವ್ರಿಗೆ ತರಕಾರಿ ಮತ್ತು ಹಣ್ಣುಗಳು ಅನ್ ಹೇಳ್ಕೊಡ್ತಾರೆ ಅಷ್ಟೇ. ಅದ್ರದ್ದು ಗಿಡಗಳೆಲ್ಲ ಅಷ್ಟು ಅವ್ರಿಗೂ ಗೊತ್ತಿರಲ್ಲ ಯಾವ್ಯಾವ್ದು ಗಿಡದಲ್ಲಿ ಏನೇನು ಬರುತ್ತೆ ಅಂತ. ನೋಡಿ, ಇದು ಸೀಬೆಕಾಯಿ ತುಂಬ ಹೈಟಲ್ಲಿರೋದ್ರಿಂದ ನಮ್ಮ ಮನೆಯವರು ಅದನ್ನು ಕೊಂಕಿ ಒಳಗೆ ಕಿತ್ತರು. ಇಷ್ಟು ಕಾಯಿ ಬಿಟ್ಟಿದ್ದಾವೆ ನೋಡಿ, ಇವು ಇನ್ನೂ ದಪ್ಪ ಆಗಬೇಕು ಮತ್ತು ಹಣ್ಣಾಗಿಲ್ಲ ಇವು ಯಾವೂ. ನಾವೊಂದೆರಡು ಮಾತ್ರ ಕಿತ್ವಿ ಅಷ್ಟೇ. ಹಣ್ಣಾಗಿರೋ ಇದು ಈ ವರ್ಷ ಬೀಜ ಏನು ದಪ್ಪ ಇರಲಿಲ್ಲ, ಚೆನ್ನಾಗಿತ್ತು ಹಣ್ಣು, ಟೇಸ್ಟಾಗಿತ್ತು, ಗಟ್ಟಿನೂ ಇರಲಿಲ್ಲ. ಆಮೇಲೆ ಸೀತಾಫಲ ಎಲ್ಲ ಕಡೆಯೂ ಕಾಯಾಗಿದೆ, ಅವು ಇನ್ನೂ ಕಣ್ಣು ಬಿಟ್ಟಿಲ್ಲ. ಅಂದರೆ ಅದು ಹಣ್ಣಿಗೆ ಬರಬೇಕು, ಅದು ಆವಾಗಲೇ ಟೇಸ್ಟಾಗಿರುತ್ತೆ. ನಾವು ಹಂಗೂ ಈ ಇಷ್ಟು ಬಲ್ ಅವು ಕಾಯಿ ಆಗಿಲ್ವಲ್ಲ, ಅದು ಕಣ್ಣು ಬಿಟ್ಟಿಲ್ವಲ್ಲ, ನಾವು ಇವಾಗ ಕಿತ್ತರೂ ಕೂಡ ಅದು ಹಣ್ಣಾಗುತ್ತೆ, ಬಟ್ ಟೇಸ್ಟ್ ಇರಲ್ಲ ಅದು. ಅದ್ರ ಒಳಗಡೆ ಬೀಜ ಬ್ಲ್ಯಾಕ್ ಆಗಿರಲ್ಲ, ಒಂಥರ ಬ್ರೌನ್ ಕಲರ್ ಇರುತ್ತೆ ಇವಾಗ ಆ ಕಾಯಿ ಕಿತ್ತರೆ. ಅದರಲ್ಲಿ ನಾನು ಒಂದೇ ಒಂದು ಚೆನ್ನಾಗಿರೋದು ನೋಡಿ ಈಗ ಇದು ಕಂಡುಬಿಟ್ಟಿದೆ. ಇದು ಈ ಥರ ಇರೋದನ್ನ ಕಿತ್ಬಿಟ್ಟು ಇಟ್ಟರೆ ಎರಡು ದಿವಸದಲ್ಲಿ ಹಣ್ಣಾಗುತ್ತೆ. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ. ನನಗಿನ್ನೂ ಹೆಚ್ಚಿನ ಗಿಡಗಳನ್ನೆಲ್ಲ ಬೆಳೆಸಬೇಕು ಅಂತ ತುಂಬ ಆಸಕ್ತಿ ಇದೆ. ವೀಡಿಯೋಗಳ್ನೂ ಅಷ್ಟೇ, ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಿಬಿಟ್ಟು ಹಾಕಬೇಕು ಅಂತ ಆಸಕ್ತಿ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್.